ಗ್ಯಾರಂಟಿ ದುಡ್ಡು ಎಲ್ರಿಗೂ ಬರ್ತಾ ಇದೆಯಾ? ಗ್ಯಾರಂಟಿ ದುಡ್ಡು ಬೇಕಾ?
ಬೇಕು.
ಅಕ್ಕ ಬೇಕಾ?
ಬೇಕು, ಉಪಯೋಗ ಆಗುತ್ತೆ.
ಸೊ ನಿಮಗೆ ಬೇಕಾ?
ನಮಗ್ ಬಂದಿದೆ ಸರ್, ನಮಗ್ ಬಂದಿದೆ.
ಈ ತಿಂಗಳು ಬಂತಾ?
ಈ ತಿಂಗಳು ಇನ್ನೂ ಬಂದಿಲ್ಲ ಸರ್, ಇನ್ನು 2 ತಿಂಗಳು ಬಂದಿಲ್ಲ ಸರ್.
ಓಕೆ, ಅಲ್ಲಿವರೆಗೆ
2 ತಿಂಗಳು ಬಂದಿಲ್ಲ ಸರ್. ಕಂಟಿನ್ಯೂಸ್ ಆಗಿ ಬಂದೈತೆ ಸರ್.
ಈಗ ಏನಕ್ಕೆ ಉಪಯೋಗ ಮಾಡ್ಕೊಂಡಿದ್ದೀರಾ? ಏನಕ್ಕೆ ಉಪಯೋಗ?
ಮನೇಲಿ ಸರ್ ಹೆಂಗಸರು ಅಂದ್ಮೇಲೆ ಸಾವಿರಾರು ಖರ್ಚುಗಳಿರುತ್ತೆ, ಎಲ್ಲನೂ ಕೇಳಕ್ಕಾಗೋದಿಲ್ಲ. ಮನೇಲಿ ಮಕ್ಕಳು ಓದಕ್ಕಾಗಿರ್ಬೋದು, ಮನೆ ಸಾಮಾನ್ಗಾಗಿರ್ಬೋದು, ನಮ್ಮ ಸ್ವಂತ ವೈಯಕ್ತಿಕ ವಿಷಯಗಳಿಗಾಗಿರ್ಬೋದು ಬಳಸ್ಕೊಂಡಿದೀವಿ ಸರ್.
ಓಕೆ, ಸೊ ನೀವು ಯಾವ್ದು ಬಳಸ್ಕೊಂಡ್ರಿ 2000 ರೂಪಾಯಿನ?
ನಾವು ನನ್ನ ಮಗನಿಗೆ ಬಳಸುತ್ತೆ ಸರ್. ನನ್ನ ಮಗ ಇದ್ರಲ್ಲಿ ಓದ್ತಾ ಇದ್ದ ಹಾಸ್ಟ್ಲಿಗೆ, ಹಾಸ್ಟ್ಲ್ ಫೀಸ್ ಕಟ್ಕೊಟ್ಟೆ ಸರ್.
ಸೂಪರ್. ನೀವು?
ನಾವು ನಮ್ಮ ಮಗಳಿಗೆ ಓದಕ್ಕೆ ಬಳಸ್ಕೊಂಡು ಸರ್, ಫೀಸ್ ಕಟ್ಟಕ್ಕೆ.
ಮಗಳು ಓದೋಕೆ.
ನಾವು ನನ್ನ ಮಗಳು ನರ್ಸಿಂಗ್ ಮಾಡಿಸ್ತಾ ಇವಿ ಸರ್. ನಮ್ಮ ಮಗಳು ನರ್ಸಿಂಗ್ಗೆ ಉಪಯೋಗಿಸ್ಕೊಂಡೆ ಸರ್ ನಾವು.
ನೀವು ಯಾವ್ದು
ಸರ್, ನಾನು ಜಾಸ್ತಿ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ ಕೊಡೋದಕ್ಕೋಸ್ಕರ ಉಪಯೋಗಿಸಿದ್ದೀನಿ ಸರ್. ನಮ್ಮ ಮನೆಗೆ ಸಾಕಷ್ಟು ನಾವು ಜಾಸ್ತಿ ಖರ್ಚು ಮಾಡೋರಲ್ಲ.
ಬರೋ ದುಡ್ಡನ್ನ
ಅಂಗನವಾಡಿ ಅಂದ್ರೆ ಅಂಗನವಾಡಿಗೆ ಮೊಟ್ಟೆಗೆ ಬಿಲ್ಲು ಯಾವ್ಯಾವಾಗಲೂ ಆಗುತ್ತೆ, ತಡವಾಗುತ್ತೆ, ಅಲ್ಲಿವರೆಗೂ ಮ್ಯಾನೇಜ್ ಮಾಡಿದ್ದೀವಿ ಸರ್ ಇದರಲ್ಲಿ.
ಸಿದ್ದರಾಮಯ್ಯ ನೋಡಿ ಮೆಚ್ಕೋತಾರೆ.
ಹೌದು ಸರ್.
ಅವ್ರು ಕೊಡೋ ದುಡ್ಡು ಮಕ್ಕಳಿಗೆ ಕೊಡ್ತಾ ಇದ್ರ ನೀವು?
ಹೌದು ಸರ್.
ನಮ್ಮ ಆಫೀಸಲ್ಲೂ ಮಾಡ್ತಾರೆ ಬಿಲ್ನ, ತಡವಾಗಿ ಬರ್ತದೆ, ಆದ್ರಿಂದ ಮೇಂಟೈನ್ ಮಾಡ್ತಾ ಇದೀವಿ ಈ ದುಡ್ಡಲ್ಲಿ.
ಎಷ್ಟೋ ಜನ ವಯಸ್ಸಾಗಿರೋರ್ಗೆ ಸರ್ ಮನೆಯಲ್ಲಿ ಅವ್ರಿಗೊಂದು ಔಷಧಿ ತಗೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಯಾರು ಮಕ್ಕಳು ಅವ್ರ ಕಡೆ ಕೇರ್ ಮಾಡೋದಿಲ್ಲ. ಹಳ್ಳಿಗಳ ಕಡೆನೂ ಸಿಟಿ ಹೆಂಗೋ ಹಳ್ಳಿನೂ ಹಂಗೆ ಆಗ್ಬಿಟ್ಟಿದೆ ಅಲ್ಲ, ಸಿಟಿ ಬಿದ್ದುಬಿಟ್ಟಿದ್ದಾರೆ ಮಕ್ಕಳು. ಯಾವಾಗಲೂ ವರ್ಷಕ್ಕೆ 6 ತಿಂಗಳಿಗೆ ಒಂದ್ಸರಿ ವಿಸಿಟ್ ಮಾಡ್ತಾರೆ, ಎಲ್ಲೋ ಪ್ರವಾಸಿ ತಾಣಗಳಿಗೆ ಹೋಗ್ತಾರಲ್ಲ ಆ ಥರ ಊರಿಗೆ ವಿಸಿಟ್ ಮಾಡ್ತಾರೆ. ಅಲ್ಲಿಗೆ ಹೋಗಿ ಆ ತಂದೆ ತಾಯಿಗಳಿಗೆ ಹುಷಾರಿಲ್ವಾ, ಅವ್ರ ಮಾತ್ರೆ ತಗೊಂಡಿದಾರ ಇಲ್ವಾ, ಅವ್ರಿಗೆ ಮೆಡಿಕಲ್ ಏನಾದ್ರು ಬೇಕಾ ಅಂತ ಯಾರು ಕೇಳೋರು ಇರೋದಿಲ್ಲ ಸರ್. ಅಂಥವ್ರಿಗೆ ತುಂಬಾ ಉಪಯೋಗ ಆಗಿದೆ ಸರ್ ಇದು.
ಈಗ ಅನ್ಸುತ್ತೆ ಅಕಸ್ಮಾತ್ ಸ್ಟಾಪ್ ಮಾಡ್ಬಿಟ್ರೆ ಹೆಂಗಪ್ಪ ಅಂತ ಅನ್ಸುತ್ತೆ.
ಹೌದು ಸರ್, ತುಂಬಾ ಪರದಾಡ್ತಾ ಇದ್ದಾರೆ ಹಳ್ಳಿ ಜನ, ತುಂಬಾ ಪರದಾಡ್ತಾ ಇದ್ದಾರೆ ಸರ್. ಇದು ಬತ್ತಿತ್ತು, ಯಾರೋ ಒಬ್ರು ನೆಗೆಟಿವ್ ಆಗು ಮಾತಾಡ್ತಾರೆ, ಪಾಸಿಟಿವ್ ಆಗು ಮಾತಾಡ್ತಾರೆ. ಈ ದುಡ್ಡಲ್ಲಿ ನಾವು ಇಷ್ಟೊಂದೆಲ್ಲ ಮಾಡ್ಕೊತಾ ಇದ್ವು, ಈ ದುಡ್ಡು ನಿಂತೋಗ್ಬಿಟ್ಟು ಈ ಕೆಲಸ ಮಾಡಕ್ ಆಗ್ತಾ ಇಲ್ಲ ನಮ್ಗೆ, ಇದನ್ನ ಬಳಸ್ಕೊತಾ ಇದ್ವಿ ಸರ್, ಉಪಯೋಗ ಆಯ್ತಿತ್ತು ಮೇಡಮ್ನವ್ರೆ ಅಂತ ಹೇಳಿದ್ದಾರೆ ಸರ್.
ನಮ್ಗೆ ಕಡಿಮೆ ಸಂಬಳ ಬರ್ತಿರೋದಕ್ಕೆ ಈಗ ಸಿದ್ದರಾಮಯ್ಯ ಕೊಟ್ಟಿರೋದು 5 ಯೋಜನೆಯಲ್ಲಿ ನಮ್ಗೆ ಉಪಯೋಗ ಆಗಿದೆ ಸರ್. ಉಪಯೋಗ ಆಗಿದೆ, ಅವ್ರಿಗಂತೂ ಧನ್ಯವಾದಗಳು.
ಕರೆಂಟ್ ಬಿಲ್ ಪ್ರತಿ ತಿಂಗಳು ನೀವು ಕಟ್ತಾ ಇದ್ದಲ್ಲ ಫಸ್ಟ್, ಅವಾಗ ಕಿತ್ತಾಕಿದ್ದು ಉಂಟಾ ಇವಾಗ?
ಹೌದು ಸರ್, ಅಂದ್ರೆ ನಮ್ಗೆ ಇವಾಗ ಜಾಸ್ತಿ ಆಗೈತೆ ಸಂಬಳ. ಅವಾಗ 5,000 6,000 ಇದ್ದಾಗ ಸುಮಾರು ದುಡ್ಡು ನಮ್ಗೆ ಒಂದ್ 3 ತಿಂಗಳು 4 ತಿಂಗಳು ಇಲ್ಲಿ ಸಂಬಳನೂ ಆಯ್ತಿರ್ತಿದಿಲ್ಲ. ಅವಾಗ ಕಿತ್ತಾಕು ಇದ್ದಾರೆ, ಅವಾಗ ಒಂದ್ ಸ್ವಲ್ಪ ಇದು ಆಗೋಯ್ತೆ ಸರ್, ದುಡ್ಡುಗೆ ಸಮಸ್ಯೆ ಆಗಿತ್ತು. ಈಗಂತೂ ನಮ್ಗೆ ದುಡ್ಡು ಸಮಸ್ಯೆ ಅಂತ ಅನ್ಸ್ತೇನೆ ಇಲ್ಲ, ಒಟ್ಟು ಇದರಿಂದ
ಎಜುಕೇಶನ್ ಮಾಡಿಸ್ತಾ ಇದ್ರ?
ಮಾಡಿಸ್ತಾ ಇದ್ವಿ.
Super super. ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳು ನಾವು ಮೊಬೈಲ್ ತಗೊಂಡ್ವಿ, ಟಿವಿ ತಗೊಂಡ್ವಿ ಅನ್ನೋದಕ್ಕಿಂತ ಈ ತರದ್ ಮಾಡಿದ್ರೆ ಎಷ್ಟೋ ಉಪಯೋಗ.
ಟಿವಿ ತಗೊಳ್ಳೋದು, ನಾವು ಹಳ್ಳಿ ಜನ ಮೊಬೈಲ್ ಟಿವಿ ತಗೊಳ್ಳೋದು ಎಲ್ಲಿ ಬರುತ್ತೆ? ಮನೆ ಬಳಕೆಗೆ, ನಮ್ಮ ಮಕ್ಕಳ ಎಜುಕೇಶನ್ಗೆ, ನಮ್ಮ ಆರೋಗ್ಯ, ನಮ್ಮ ಅತ್ತೆ ಮಾವದಿರ ಆರೋಗ್ಯ ನೋಡ್ಕೊಂಡ್ರೆ ಅದಕ್ಕೆ ಸಾಕಾಗತ್ತೆ ಸರ್ ನಮ್ಗೆ.
ಟಿವಿ, ಫ್ರಿಡ್ಜ್ ಅಂತ ತಗೊಳ್ಳೋಂಥ ಅಷ್ಟು ದೊಡ್ಡ ಸ್ಥಿತಿಲಿ ಎಲ್ಲ ಇಲ್ಲ ಸರ್ ನಾವು.
ಹಾಗಾದ್ರೆ ಗ್ಯಾರಂಟಿಗೆ ಏನಂತೀರಾ ಎಲ್ಲರೂ? ಜೈ ಅಂತೀರಾ?
ಜೈ ಸರ್ ಗ್ಯಾರಂಟಿಗೆ. ಹೌದು ಸರ್, ಜೈ.
ಬೇಕೇ ಬೇಕು.
ಬೇಕು ಸರ್. ಸರ್, ಇಲ್ಲಿವರೆಗೂ ಎಷ್ಟು ಜನ ಗೆದ್ದಿದ್ದಾರೆ, ಎಷ್ಟು ಜನ ಏನೇನೋ ಬೇರೆ ಬೇರೆದೆಲ್ಲ ತಂದಿದ್ದಾರೆ, ರೂಲ್ಸ್ ಇದೆಲ್ಲ ಮಾಡಿದ್ದಾರೆ, ಉಪಯೋಗ ಮಾಡಿದ್ದಾರೆ. ಆದರೆ ಇವರು ಜಾಸ್ತಿ ಮಹಿಳೆಯರಿಗೆ ಒತ್ತು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಉಪಯೋಗ ಆಗೋಂಥದ್ದನ್ನ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಮಾಡಿದ್ದಾರೆ. ಅದರಿಂದ
ಅವ್ರಿಗೊಂದು ಹೇಳಿ.
ಇದು wrightnews.